ಅಂತ ಹೇಳಿ.
ಅಪ್ಪ, ಒಂದನ್ಮಿಷ ತಾಳೋ. ಇದು ಸರ್ಕಾರಿ ಕಾರ್ಯಕ್ರಮ. ಈ ಸರ್ಕಾರ ಅರ್ಥ ಮಾಡ್ಕೊಳ್ದೇವ್ರೆ ನಮ್ಮ ಇದನ್ನು ನಾವೇ ಮಾಡ್ಕೋಬೇಕಾಯ್ತದೆ. ಯಾವುದೋ ಇಲ್ಲ, ಇದನ್ನು ಬ್ಯಾನ್ ಮಾಡಿದ್ರು ಅವರೇ ಸ್ವತಂತ್ರವಾಗಿ ಓಡಾಡೋದ್ರ ಜೊತೇಲಿ ಕೇರಳದವ್ರು ಇದ್ದರು ಅಂತ ಅಂತೆ ಕಂತೆ ನೀವು ಬಿಟ್ಬಿಟ್ಟು ನೀವು ಪತ್ರಿಕೆಯವರು ನಿಖರವಾಗಿ ಹೇಳಬೇಕು.
ಅಲ್ಲ, ಇಲ್ಲ ಇಲ್ಲ, FIR ಅಲ್ಲಿ ಮೆನ್ಷನ್ಸ್ ಇದೆ, ಅವರು ಕೂಡ ಇಲ್ಲಿದ್ದರು ಅಂತದ್ದು ಕೂಡ ಅಂತ್ಯಕಂತೆ ಅಲ್ಲ
ಇದು ಅಲ್ಲಲ್ಲ, ಒಂದು ನಿಮಿಷ ತಾಳಪ್ಪ. ಬರೀ FIR ಒಂದಾಗೋದಿಲ್ಲ, ಅಂಥವ್ರನ್ನ ಕಠಿಣವಾದ ಶಿಕ್ಷೆಯೂ ಕೂಡ ಆಗಬೇಕಾಯ್ತದೆ. ನಾಳೆ ಎಲ್ಲೋ ಒಂದು ಕಡೆ ಗಣೇಶನ ಬಿಡೋದಕ್ಕೆ ನೀವು ಅಡ್ಡಿಪಡಿಸ್ತೀರಾ ಅಂದರೆ ಯಾವ ನ್ಯಾಯ?
ಅಲ್ಲ ಸರ್, ಅದು ಆಕಸ್ಮಿಕ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ರು. ಆದ್ರೆ ಪೂರ್ವ ನಿಯೋಜಿತ 200 ಮಾಸ್ಕ್ಗಳನ್ನ ಖರೀದಿ ಮಾಡಿದ್ರು ಈ ಥರದ್ದೆಲ್ಲ.
ಒಂದು ನಿಮಿಷ, ಅದು 200 ಮಾಸ್ಕ್ ಅಲ್ಲ, 2023ರಲ್ಲಿ ಈ ರೀತಿಯಾದ ಘಟನೆಗಳು ನಡೆದಿದೆ ಇಲ್ಲಿ. ಇದು ಮತ್ತೆ ಮರುಕಳಿಸಿದೆ. ಇದ್ರ ಉದ್ದೇಶ ಏನಂದರೆ ವೆಂಜನ್ಸು. ಯಾಕೆ ಇದೆಲ್ಲ ಆಗ್ತದೆ? ಯಾಕೆ BJP ಸರ್ಕಾರ ಇದ್ದಾಗೆ ಉಸಿರು ತೋಲ್ರು? ಕಾಂಗ್ರೆಸ್ನವರೇ ಬಂದಾಗ ಯಾಕೆ ಆಗ್ತದೆ? ಪರಮೇಶ್ವರ್ ಸಾಹೇಬರು ಒಬ್ಬ ದಕ್ಷ ಅನುಭವಿ ರಾಜಕಾರಣಿಗಳು, ಗೃಹಮಂತ್ರಿಗಳು. ಅವ್ರ ಬಾಯಲ್ಲಿ ಬಂದಿದ್ದು ನಾನು ಕೇಳಿದೆ, ಅದಕ್ಕೆ ನಾನೇನು ಹೇಳಬೇಕು ಹೇಳಿದ್ದೀನಿ. ಒಂದು ಸತ್ಯ, ಮುಂದಿನ ಭವಿಷ್ಯದ ಭಾರತದಲ್ಲಿ ಕರ್ನಾಟಕವು ಕೂಡ ಮೇಲ್ಪಂಕ್ತಿಯಲ್ಲಿ ಇರಬೇಕು ಅಂತ ಅವ್ರು ಯೋಚನೆ ಮಾಡಿದರೆ ಅವ್ರು ಮಾಡ್ತಾರೆ. ಇಲ್ಲಾಂದರೆ ಜನ ಯಾವ ರೀತಿ ನಡ್ಕೊಳ್ತಾರೆ ಅನ್ನೋದು ನಿಮಗೂ ಗೊತ್ತಿದೆ. ಅದಕ್ಕೆ ಅವಕಾಶ ಕೊಡ್ಬೋದು ಬೇಡ, ಇದು ಖಂಡನೀಯ. ಇನ್ಮೇಲೆ ಅವನು ಎಷ್ಟೇ ದೊಡ್ಡ ವ್ಯಕ್ತಿ ಆದರೆ ದೇಶದ ಬದ್ಧತೆಗೆ ಸರಿಯಾಗಿ ನಡ್ಕೊಳ್ಳಿಲ್ಲ ಅಂದರೆ ಕಠಿಣವಾದ ಕ್ರಮಗಳನ್ನು ತಗೋಬೇಕಾಯ್ತದೆ.
ಸರ್, ಈಗ ಅಂದ್ರೆ.
ಸರ್, ಮತ್ತೆ.